ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಇಂದಿನ ವಿಡಿಯೋದಲ್ಲಿ ನಾವು ಗ್ರಹಗಳ ದಶಾಕಾಲವನ್ನ ಅವಧಿಯನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ವಿಡಿಯೋನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಶುರು ಮಾಡೋಣ. ಮೊದಲು ಗ್ರಹಗಳ ದಶಕಾಲ. ದಶಕಾಲ ಅಂದ್ರೆ ನಿಮ್ಮ ಗ್ರಹಗಳಲ್ಲಿ ಯಾವ ದೆಸೆ ಆದ ಮೇಲೆ ಯಾವ ದೆಸೆ ಬರುತ್ತದೆ ಅನ್ನೋದನ್ನ ನೀವು ಇಲ್ಲಿ ಆರ್ಡರ್ ಆಗಿ ನೀವು ಇಲ್ಲಿ ಬರ್ಕೋಬೇಕು. ನೀವು ಇದನ್ನ ಗೊತ್ತಿಲ್ಲ ಅಂದ್ರೆ ಇದನ್ನ ಬಯಟ್ ಮಾಡ್ಕೊಬಿಡಿ. ಯಾವ ಗ್ರಹ ಆದ್ಮೇಲೆ ಯಾವ ಗ್ರಹ ಬರುತ್ತೆ, ಇದು ದಶಕಾಲ. ನೀವು ಆರ್ಡರ್ ಆಗಿ ಇದನ್ನ ತಿಳ್ಕೊಂಡ್ಬಿಟ್ರೆ ಯಾವ ದೆಸೆ ಆದ್ಮೇಲೆ ಯಾವ ದೆಸೆ ಬರ್ತದೆ ಅಂತ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ಒಂದು ಮೊದಲನೇದಾಗಿ ಕೇತು ದೆಸೆ, ಶುಕ್ರ ದೆಸೆ, ರವಿ ದೆಸೆ, ಚಂದ್ರ ದೆಸೆ, ಕುಜ ದೆಸೆ, ರಾಹು ದೆಸೆ ರಾಹು ದೆಸೆ, ಶನಿ ದೆಸೆ, ಆಮೇಲೆ ಬುಧ ದೆಸೆ. ಹೀಗೆ ಅದು ನಿಮ್ಗೆ ಆರ್ಡರ್ ಆಗಿ ತಿಳ್ಕೊಂಡ್ಬಿಟ್ರೆ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ಈಗ ನಿಮ್ಮ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಈಗ ಸ್ಟಾರ್ಟಿಂಗ್ ಕುಜ ದಶೆ ಸ್ಟಾರ್ಟ್ ಆಗಿದೆ ಅಂದ್ರೆ ಅಲ್ಲಿಂದ ಮುಂದಕ್ಕೆ ನೀವು ಲೆಕ್ಕ ಹಾಕೋಬೇಕು. ಕುಜ ದಶೆ, ರಾಹು ದಶೆ, ಗುರು ದಶೆ, ಶನಿ ದಶೆ, ಬುಧ ದಶೆ, ಕೇತು ದಶೆ, ಶುಕ್ರ ದಶೆ, ರವಿ ದಶೆ, ಚಂದ್ರ ದಶೆ ಎಂಡ್ ಆಗುತ್ತೆ. ಅಲ್ಲಿಗೆ ನೂರ ಇಪ್ಪತ್ತು ವರ್ಷ ಕಂಪ್ಲೀಟ್. ಇವಾಗ ಯಾವ ಗ್ರಹಗಳ ದಶಾಕಾಲದ ಅವಧಿ ಎಷ್ಟು ಅಂತ ನಾವು ಇವಾಗ ತಿಳ್ಕೊಳ್ಳೋಣ. ಕೇತು ಏಳು ವರ್ಷಗಳ ಕಾಲ ಕೇತು ದಶೆ ನಡೆಯುತ್ತೆ. ಶುಕ್ರಗೆ ಇಪ್ಪತ್ತು ವರ್ಷಗಳ ಕಾಲ ಶುಕ್ರ ದಶೆ ನಡೆಯುತ್ತೆ. ರವಿಗೆ ಆರು ವರ್ಷ, ಚಂದ್ರಕ್ಕೆ ಹತ್ತು ವರ್ಷ, ಕುಜನ್ಗೆ ಏಳು ವರ್ಷ, ರಾಹುಗೆ ಹದಿನೆಂಟು ವರ್ಷ, ಗುರುಗೆ ಹದಿನಾರು ವರ್ಷ, ಶನಿಗೆ ಹತ್ತೊಂಬತ್ತು ವರ್ಷ, ಬುಧಕ್ಕೆ ಹದಿನೇಳು ವರ್ಷ. ಹಾಗೆ ದಶಕಾಲದ ಅವಧಿ ಟೋಟಲ್ ನೂರ ಇಪ್ಪತ್ತು ವರ್ಷಗಳ ಕಾಲ ಇದು ಅವಧಿ ನಡೆಯುತ್ತೆ. ಇದನ್ನ ನೀವು ನೀವು ನಿಮ್ಮ ಜಾತಕದಲ್ಲಿ ಯಾವ ದೆಸೆ ಆದ್ಮೇಲೆ ಯಾವ ದೆಸೆ ಬರುತ್ತೆ ಅನ್ನೋದನ್ನ ನೀಟಾಗಿ ನೀವು ತಿಳ್ಕೊಬೋದು. ಇದನ್ನ ನೀವು ಬಯಟ್ ಮಾಡ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ನಿಮ್ಮ ಜಾತಕದಲ್ಲಿ ಯಾವುದೇ ದೆಸೆ ಆಗಲಿ ನಿಮ್ಗೆ ಒಳ್ಳೆಯ ಫಲಗಳನ್ನ ಕೊಡ್ಬೇಕು. ಇವಾಗ ಶುಕ್ರ ದೆಸೆ ಸ್ಟಾರ್ಟ್ ಆಗದೆ ಅಂತಂದ್ರೆ ಅದು ಒಳ್ಳೆ ಫಲಗಳನ್ನೇ ಕೊಡ್ತದೆ ಅಂತ ಇಲ್ಲ. ನಿಮ್ಮ ಜಾತಕದಲ್ಲಿ ಶುಕ್ರ ಎಲ್ಲಿ ಯಾವ ಸ್ಥಾನದಲ್ಲಿ ಇದ್ದಾನೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಅದನ್ನ ಜಾತಕದ ವಿಶ್ಲೇಷಣೆ ಮಾಡ್ಬೇಕಾದ್ರೆ ನಾವು ಅದನ್ನ ಸಂಪೂರ್ಣವಾಗಿ ನಿಮ್ಗೆ ಅರ್ಥ ಆಗುವಾಗೆ ನಾನು ವಿವರಿಸ್ಕೊಡ್ತೀನಿ. ಬಟ್ ಇವಾಗ ನೀವು ಇದನ್ನ ಈ ಜ ಈ ವಿಡಿಯೋದಲ್ಲಿ ನೀವು ಜಾತಕದ ಕಾಲಾವಧಿ ದಶಾಕಾಲವನ್ನ ನೀವು ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.